ಯಾವುದೇ ನಾವು ಬಿಸಿಲಿಗೆ ಹೋಗಲಿಕ್ಕಿಲ್ಲ, ಯಾವುದೇ ಬೆವರು ಹರಿಬಾರದು, ಎ ಸಿ ರೂಮಲ್ಲೇ ಕೂತುಕೊಳ್ಬೇಕು ಅಂತ ಹೇಳುವವರಿಗೆ ಕೃಷಿ ಆಗಲಿಕ್ಕಿಲ್ಲ.
ಹ್ಮ್. ಆಗ್ಲಿಕ್ಕೆ
ಹಣಕ್ಕೆ ಅತಿ ಪ್ರಾಧಾನ್ಯತೆ ಆಯಿತು, ಜೀವನದಿಂದ ಹೆಚ್ಚು.
ಕರೆಕ್ಟ್, ನಿಜ.
ನಾವು ಜೀವನವನ್ನು ಯಾವಾಗ ಅನುಭವಿಸಬೇಕು ಅಂತ ಹೇಳುವಂಥ ಪ್ರಶ್ನೆ ಯಾರೂ ಹಾಕಿಕೊಳ್ತಾ ಇಲ್ಲ.
ನಿಜ. ಸತ್ಯ.
ಈ ಹಣಕ್ಕೆ ಅತ್ಯಂತ ಪ್ರಾಧಾನ್ಯತೆ ಯಾವುದಕ್ಕಾದರೂ ಕೊಟ್ಟರೆ ನಮ್ಮ ಜೀವನ ಎಲ್ಲಿಯೋ ಸ್ಟಾಪ್ ಆಗತ್ತೆ. ಆದ ಕಾರಣ ಹಣವೂ ಬೇಕು, ಜೀವನವೂ ಬೇಕು.
ಖಂಡಿತ. ಹೌದು.
ಜೀವಿಸಲಿಕ್ಕಾಗಿ ನಾವು ಬದುಕಬೇಕು.
ಗೇರು ಕೃ- ಕೃಷಿಯ ಬಗ್ಗೆ ಹೇಳುದಾದ್ರೆ ಅದರಲ್ಲಿ ನೀವು ಯಾವೆಲ್ಲ ಸಂಶೋಧನೆ ಇದು?
ಗೇರು ಕೃಷಿಯಲ್ಲಿ ನಾವಿಲ್ಲಿ ಸಾಮಾನ್ಯ ಭಾಸ್ಕರ ಮತ್ತು ಉಳ್ಳಾಲ ಮೂರು ಸ್ಪೀಡಾಗಿ ಚಾಲು ಆಗಿದೆ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಉಳ್ಳಾಲ ಮೂರು ಫೆಬ್ರವರಿ ಮಾರ್ಚಿಯಲ್ಲಿ ಕ್ರಾಪ್ ಔಟ್ ಆಗ್ತದೆ ಬಂದು.
ಹ್ಮ್
ಭಾಸ್ಕರ ಮಾರ್ಚಿ ಏಪ್ರಿಲ್ ಮೇಯಲ್ಲಿ ಕೂಡ ಕ್ರಾಪ್ ಇರ್ತದೆ.
ಹ್ಮ್
ಅಂತೂ ಮಾರ್ಚ್ ಏಪ್ರಿಲ್ ಅದರ ಕ್ರಾಪಿಂಗ್ ಟೈಮ್.
ಹ್ಮ್
ಹಾಗೆ ಜನರಿಗೆ ಬೇಕಾದಾಗೆ ಬೇಗ ಮಳೆ ಬರುವಲ್ಲಿ ಉಳ್ಳಾಲ ಮೂರು, ಸ್ವಲ್ಪ ಲೇಟ್ ಮಳೆ ಬರುವಲ್ಲಿ ಭಾಸ್ಕರವನ್ನು ಹೆಚ್ಚು ಕಾಯಿಸಿ ಮಾಡ್ತಾರೆ.
ಹ್ಮ್ ಭಾಸ್ಕರ್.
ಈಗ ರನ್ನಿಂಗ್ ಇಲ್ಲಿ ಇರುವಂಥದ್ದು ಎರಡೇ ವೆರೈಟೀಸ್, ಮತ್ತೆಲ್ಲ ಬೇರೆ ವೆರೈಟೀಸ್ ಇದೆ, ಆದರೆ ಕಮರ್ಷಿಯಲ್ ವೆರೈಟೀಸ್ ಅಂತೇಳಿ ಎರಡೇ ಇಲ್ಲಿಗೆ ಸೂಟ್ ಆಗ್ತಾ ಇದೆ ಅಷ್ಟೆ.
ಹಾಂ ಹಾಂ ಹಾಂ. ಮತ್ತೆ ಈ ಅದೇ ರಾಷ್ಟ್ರ ಪ್ರಶಸ್ತಿ ಬಗ್ಗೆ ಅದು ಹೇಗೆ ಬಂತು ಅಂತ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಪು- ಪುತ್ತೂರಿನಲ್ಲಿರುವಂಥ ಈ ಒಂದು ನರ್ಸರಿಯನ್ನು ಗುರುತಿಸಿದ್ದಾರೆ ಅಂತ ಹೇಳಿದ್ರೆ ಅದು ಪುತ್ತೂರಿಗೆ ಹೆಮ್ಮೆ ಅಂತ ಹೇಳ್ಬೋದು.
ಹೌದು, ಇದಕ್ಕೆ ಕಾರಣ ಅಂತಂದರೆ ನಾವು ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಇಲ್ಲಿಂದ ಸಸಿ ಹೋಗ್ತಾ ಇತ್ತು.
ಸೊ ಹೇಗೆ? ಹಾಂ
ಅವರು ಟೋಟಲ್ ಒಳ್ಳೆ ನರ್ಸರಿಗಳು ಎಷ್ಟು ಸಸಿ ಸಪ್ಲೈ ಮಾಡಿದ್ದೇವೆ ರೆಗ್ಯುಲರ್, ಮತ್ತು ಹೇಗೆ ಅದರ ಪ್ರಾಡಕ್ಟ್ಸ್ ಹೇಗೆ ಅಂಥೇಳಿ ಎಲ್ಲವನ್ನು ಸೇರಿಸಿ ಒಂದು ಜಡ್ಜ್ಮೆಂಟ್ ಅವರೇ ಮಾಡಿದ್ದು.
ಹಾಂ ಹಾಗೆ. ಹಾಂ
ನಾವು ನಾವು ಸರ್ಚ್ ಮಾಡಿಕೊಂಡು ಕೇಳಿಕೊಂಡು ಹೋದ್ದಲ್ಲ, ಅವರೇ ಸೆಲೆಕ್ಟ್ ಮಾಡಿ ಪ್ರಶಸ್ತಿಯನ್ನು ಕೊಟ್ಟದಷ್ಟೆ.
ಹಾಂ ಹಾಂ
ನಮಗೇನು ಇಂಟ್ರೆಸ್ಟಲ್ಲಿ ನಾವು ಹೋದ, ನಮಗೆ ಪ್ರಶಸ್ತಿ ಕೊಡಬೇಕು ಅಂತ ತಗೊಳ್ಬೇಕಂತ ಒಂದು ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ.
ಕರೆಕ್ಟ್. ಹಾಂ.
ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಇಂಟ್ರೆಸ್ಟ್, ಸೇವೆ ಮಾಡಬೇಕು ಜನರಿಗೆ ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಇಂಟ್ರೆಸ್ಟ್.
ಈವರೆಗೆ ಎಷ್ಟು ಸಸಿಯನ್ನು ಕೊಟ್ಟಿರ್ಬೋದು ಸರ್ ಸರ್?
ಸುಮಾರು ಒಂದು ಕೋಟಿಯಷ್ಟು ಸಸಿ ಇಲ್ಲಿಂದ ಹೋಗಿ ಬೆಳೀತಾ ಇದೆ.
ಓ.
ನೀವು ಲೆಕ್ಕ ಹಾಕಿ ಎಂಬತ್ತ ಆರರಿಂದ ಶುರು ಮಾಡಿ ತೊಂಬತ್ತರ ನಂತರ ಪ್ರತಿ ವರ್ಷ ಕೂಡ ಒಂದು ಎರಡರಿಂದ ನಾಲ್ಕು ಲಕ್ಷದವರೆಗೆ ಸಸಿಗಳನ್ನು ಮಾರ್ಕೆಟಿಗೆ ಹಾಕ್ತಾ ಬಂದಿದ್ದೇವೆ.
ಹಾಂ.
ಹೆಚ್ಚು ಇರಬಹುದು.
ಹ್ಮ್ ಹ್ಮ್. ಅಂದ್ರೆ ಹೋದದ್ದೆಲ್ಲ ಸೇರಿಸಿ.
ತೊಂಬ ಹೌದು, ತೊಂಬತ್ತು ಎರಡು ಸಾವಿರ ಎರಡು ಸಾವಿರದ ಹತ್ತು ಮೂವತ್ತು ಮೂವತ್ತ ನಾಲ್ಕು ವರ್ಷದ ಮೇಲೆ ಆಯಿತು. ನಾವು ಮೂವತ್ತಾರು ನಲ್ವತ್ತು ವರ್ಷದ ಹೆಚ್ಚು ಕಡಿಮೆ ಆಗ್ತಾ ಬಂತು.
ಹೌದು. ಹಾಂ.
ಹಾಗೆ ಇಷ್ಟವರೆಗೆ ಅಷ್ಟು ಹೋಗಿರ್ಬೋದು ಮಾರ್ಕೆಟ್.
ಸರಿ, ಈಗ ಈ ಕೃಷಿಗೆ ಯುವಕರು ಬರ್ತಾ ಇದ್ದಾರೆ.
ಹ್ಞೂ
ಸೊ ಬೇರೆ ಬೇರೆ ಕಡೆಯಲ್ಲಿದ್ದವರು ವಾಪಸ್ ಮರಳಿ ಊರಿಗೆ ಬಂದು ಕೃಷಿ ಮಾಡುವಂಥದ್ದನ್ನ ತೊಡಗಿಸಿಕೊಂಡಿದ್ದಾರೆ. ಸೊ ಅಂಥವರಿಗೆ ನೀವು ಏನನ್ನ ಹೇಳಲಿಕ್ಕೆ?
ಜೀವನದಲ್ಲಿ ಹಣ ಮಾಡುವಂಥದ್ದು, ಸುಖ ಪಡುವಂಥದ್ದು ಒಂದು ವಿಭಾಗ.
ಜೀವನವನ್ನು ಜೀವಿಸುವಂಥದ್ದು ಒಂದು ವಿಭಾಗ. ಜೀವನವನ್ನು ಜೀವಿಸುವಂಥದ್ದು ಕಲ್ತವರಿಗೆ ಕೃಷಿ ಒಳ್ಳೆಯದು.
ಹಾ.
ಹೇಗೆ ನಾವು ಹೊರಗಿನ ಕೆಲಸದಲ್ಲಿ ಎಂಟರಿಂದ ಹತ್ತು ಗಂಟೆ ಕೆಲಸ ಮಾಡ್ತೇವೋ, ಕೃಷಿ ಕೆಲಸದಲ್ಲಿ ಕೂಡ ಒಂದು ಎಂಟು ಆರು ಗಂಟೆ ಆದರೂ ಡೈಲಿ ಕೆಲಸ ಮಾಡ್ತೇನೆ ಅಂತೇಳಿ ಬದ್ಧತೆ ಇದ್ದರೆ ಕೃಷಿ ನಮಗೆ ಕೈಗೊಡೋದಿಲ್ಲ.
ಹ್ಮ್.
ಮತ್ತು ಒಂದಷ್ಟು ಅಟ್ಯಾಚ್ಮೆಂಟ್ ಬೇಕಾಗ್ತದೆ, ನಮ್ಮದು ಇದು ಅಂಥೇಳಿ. ನಾವು ಅದಕ್ಕೆ ಹೋಗಿ ಹತ್ತಿರ ಮಾತಾಡಿಸಿದರೆ ಸಸಿಗಳಿಗೆ ಅದು ನಮಗೆ ಒಳ್ಳೆಯ ರಿಸಲ್ಟ್ ಕೊಡ್ತವೆ.
ಅವುಗಳಿಗೆ
ಅವುಗಳ ಕಷ್ಟ ಹೇಳಿಕೊಳ್ಳಿಕ್ಕೆ ನಾವು ಅದರ ಹತ್ತಿರ ಹೋಗಬೇಕಷ್ಟೆ, ಅದು ನಮ್ಮಲ್ಲಿಗೆ ಬಂದು ಹೇಳುವಂಥದ್ದಲ್ಲ ಈ ಕೃಷಿ ಅಂತ ಹೇಳಿದರೆ.
ಕರೆಕ್ಟ್. ಹಾ.
ಹಾಗಿರುವಾಗ ನಾವು ಅದರ ದಿವಸ ಎಲ್ಲ ಅದರ ಸಂಪರ್ಕ ಇದ್ದುಕೊಂಡು ಅದರ ಬೆಳವಣಿಗೆ ಹೇಗೆ ಆಗ್ತದೆ, ಯಾವ ರೀತಿಯ ತೊಂದರೆ ಆಗ್ತಾ ಇದೆ ಅದಕ್ಕೆ, ಅದನ್ನು ಪರಿಹರಿಸುವುದು ಹೇಗೆ, ಇದೆಲ್ಲ ನಾವು ಫಾಲೋಅಪ್ ಮಾಡಿದರೆ ಕೃಷಿಯಲ್ಲಿ ಜೀವನ ಅಂತೂ ಸುಖವಾಗಿ ಪಡಿಬೋದು, ಏನು ತೊಂದರೆ ಇಲ್ಲ.
ಹ್ಮ್. ಏನ್ ತೊಂದರೆ ಇಲ್ಲ. ಅಂದ್ರೆ ಈಗ ಹೊಸತಾಗಿ ಕೃಷಿ ಮಾಡುವವರು ಯಾವ ಗಿಡವನ್ನ ಅಥವಾ ಯಾವುದ್ರಲ್ಲಿ ಕೃಷಿ ಮಾಡಿದ್ರೆ ಬೆಟರ್ ಬೆಟರ್ ಅಂತ?
ಕೆಲವು ಸ್ಟೆಬಿಲೈಸ್ ಇದ್ದ ಇದು ಮಾರ್ಕೆಟ್ ಇದ್ದಂಥದ್ದು ಇದೆ, ಅಡಿಕೆ ಉಂಟು, ಕಾಳುಮೆಣಸು ಉಂಟು, ಬಾಳೆಕಾಯಿ ಎಲ್ಲ ಸಾಮಾನ್ಯವಾಗಿ ಯಾವಾಗಲೂ ಹೋಗ್ತಾ ಇರ್ತದೆ.
ಹ್ಮ್. ಹ್ಮ್. ಹೌದು ಹೌದು.
ಆದ ಕಾರಣ ಬೇರೆ ಬೇರೆ ಬಾಳೆಕಾಯಿ ಇದ್ದರೆ ಖರ್ಚಿಗೆ ಆಗ್ತದೆ. ಕೊಕ್ಕೋ ಇದೆ, ಸ್ವತಃ ಕೆಲಸ ಮಾಡುವವರಿಗೆ ಯಾವಾಗಲೂ ಕೈಗೂಡೋದಿಲ್ಲ ಅದು.
ಹಾ, ಕೊಕ್ಕೋ ಕರೆಕ್ಟ್. ಹ್ಮ್.
ಸ್ವಲ್ಪ ರೇಟ್ ಆಚೆ ಈಚೆ ಇರ್ತದೆ, ಹೆಚ್ಚು ಕಡಿಮೆ ಇರ್ತದೆ. ಆದರೂ ಪರ್ಚೇಸರ್ಸ್ ಕ್ಯಾಂಪ್ ಇದ್ದ ಕಾರಣ ಅದು ತೊಂದರೆ ಕೊಡೋದಿಲ್ಲ. ತೆಂಗಿನಕಾಯಿ ಕೂಡ ಹಾಗೆ, ಅದು ನಮಗೆ ದೊಡ್ಡ ಇನ್ಕಮ್ ಅಂತ ಹೇಳಿ ಎಲ್ಲ ಇದ್ರೂ ಕೂಡ ನಮ್ಮ ಇನ್ಕಮ್ನಲ್ಲಿ ಅಡಿಷನ್ ಆಗ್ತದೆ. ನಾವು ಯಾವಾಗ
ಹಣ್ಣಿನ ಇದರಲ್ಲಿ ನೋಡುದಿದ್ರೆ ಹಣ್ಣಿನ ಇದರಲ್ಲಿ ನೋಡುದಿದ್ರೆ
ಹಣ್ಣಿನಲ್ಲಿ ಇಲ್ಲಿ ಸೌತ್ ಕೆನರಾದಲ್ಲಿ ಸ್ಟೋರೇಜ್ ಮಾಡೋದು ಮತ್ತು ಅದನ್ನು ಪ್ಯಾಕ್ ಮಾಡೋದು ಇರಬೇಕು.
ಹ್ಮ್.
ಯಾವ ಟೈಮಲ್ಲಿ ಹಣ್ಣು ಸಿಗಬೇಕು ಅಂತ ಹೇಳಿ ಆ ಟೈಮಿನಲ್ಲೇ ಸಿಗುವಾಗೆ ಪ್ರಯತ್ನ ಮಾಡಬೇಕು.
ಹ್ಮ್. ಹ್ಮ್.
ಬೇಸಿಗೆಯಲ್ಲಿ ಹಣ್ಣುಗಳು ಸಿಕ್ಕಿದರೆ ಒಳ್ಳೆಯದು. ಈಗ ಹಣ್ಣುಗಳು ಸಿಕ್ಕಿದರೆ ಮಾರ್ಕೆಟ್ ಆ್ಯಕ್ಚುಲಿ ಹಾಳಾಗತ್ತೆ, ಫಂಗಸ್ ಬರುವಂಥದ್ದು, ಕೊಳೆಯುವಂಥದ್ದೆಲ್ಲ ಇದ್ದ ಕಾರಣ ಟೇಸ್ಟ್ ಕೂಡ ನೀರು ಜಾಸ್ತಿಯಾಗಿ ಅಷ್ಟು ಟೇಸ್ಟ್ ಬರೋದಿಲ್ಲ. ಸುಮಾರು ಏಪ್ರಿಲ್ ಮೇ ಒಳಗೆ ಬಂದರೆ ಫ್ರೂಟ್ಸ್ ಅದರಲ್ಲಿ ಸಿಗ್ತದೆ. ಮತ್ತು ಅದನ್ನು ಪ್ಯಾಕಿಂಗ್, ಫಾರ್ವರ್ಡಿಂಗ್ ಎಲ್ಲ ಚಂದ ಮಾಡಿ ಕಳಿಸುವಂಥದ್ದು ಬೇಕೀಗ.
ಅದು ಸ್ವಲ್ಪ
ಕ್ಲೀನ್ ಚಂದ ಮಾಡಿ ಕಳಿಸುವಂಥದ್ದು, ವಿದೌಟ್ ಪಾಯ್ಸನ್, ಖಂಡಿತ ಪಾಯ್ಸನ್ ಲೆಸ್ ಅಂತೇಳಿ ಬೇರೆ ಬೇರೆ ಕೆಟಗರಿ ಇದು ಉಂಟು, ಅದನ್ನು ಮಾಡಿಕೊಂಡು ಬಂದರೆ ಆಗ್ಬೋದು.
ಆ ಎದುರಿನ ಚಂದವನ್ನೇ ಈಗ ನೋಡುದು ಜನ. ಹೌದು ಹೌದು.
ಇಂಟ್ರೆಸ್ಟ್
ಸರ್, ಇನ್ನೊಂದು ಕೇಳಬೇಕಾದದ್ದು, ಈ ಒಂದೇ ಗಿಡವನ್ನು ಹಾಕುದು ಒಳ್ಳೆಯದಾ ಅಥವಾ ಬೇರೆ ಬೇರೆ ವೆರೈಟಿ ಗಿಡವನ್ನು? ಇವಾಗ ಕೆಲವರು ಎಂತ ಅಂತ ಹೇಳಿದ್ರೆ ಅಡಿಕೆ ಅಂತ ಹೇಳಿದ್ರೆ ಅಡಿಕೆಯನ್ನೇ ಹಾಕುವಂಥದ್ದು, ಅಥವಾ ಸೀಸನಿಗೆ ತಕ್ಕ ಹಾಗೆ ಬೇರೆ ಬೇರೆ ವೆರೈಟಿಗಳನ್ನು ಹಾಕಿ ಮಾಡಿದರೆ ಒಳ್ಳೆಯದಾ ಅಂತ?
ಜೀವನಕ್ಕೆ ಒಂದು ಮೂರ್ನಾಲ್ಕು ಕಮರ್ಷಿಯಲ್ ವೆರೈಟಿ ಬೇಕಾಗ್ತದೆ.
ಹ್ಮ್.
ಯಾಕಂತ ಹೇಳಿದರೆ ಅಡಿಕೆಗೆ ಅಕಸ್ಮಾತ್ ರೇಟ್ ಬಿದ್ದರೆ ಬೇರೆ ಯಾವುದು ಇನ್ಕಮ್ ಇಲ್ಲ ಅಂತ ಹೇಳಿ ಆಗ್ತದೆ.
ಹೌದು. ಹ್ಮ್. ಹಾ, ಕರೆಕ್ಟ್.
ಆಗ ಪೆಪ್ಪರ, ಕೊಕ್ಕೋ, ಬಾಳೆ ಇತ್ಯಾದಿ ಇದ್ದರೆ ನಿಮಗೆ ತಿಂಗಳ ಖರ್ಚಿಗೆ, ವಾರದ ಖರ್ಚಿಗೆಲ್ಲ ಅದರಲ್ಲಿ ಬರ್ತದೆ.
ಹ್ಮ್. ಹ್ಮ್. ಸಾಕು. ಹಾ.
ಮತ್ತು ಒಮ್ಮೆಲೆ ರೇಟ್ ಇರುವಾಗ ಹಣ ಮಾಡಬೇಕು ಅಂತ ಹೇಳಿದರೆ ಅಡಿಕೆ ಆಗಬೇಕು.
ಹ್ಮ್.
ನೂರು ಕ್ವಿಂಟಲ್ ಅಡಿಕೆ, ಇನ್ನೂರು ಕ್ವಿಂಟಲ್ ಅಡಿಕೆ ಆದರೆ ಒಮ್ಮೆಲೆ ಲಕ್ಷ ಲಕ್ಷಗಟ್ಟಲೆಯಲ್ಲಿ ಹಣ ಬರ್ತದೆ.
ಹ್ಮ್.
ಆದರೆ ಅಕಸ್ಮಾತು ನಾಳೆ ಏನಾದರೂ ಅಡಿಕೆಗೆ ರೇಟ್ ಬಿದ್ದರೆ ಕ್ಯಾಂಪ್ಕದವರು ಹೋಲ್ಡ್ ಮಾಡಿಕೊಳ್ತಾರೆ ಈಗ.
ಹ್ಮ್. ಹ್ಮ್.
ಆದರೆ ರೇಟ್ ಅಕಸ್ಮಾತ್ ಬಿದ್ದರೆ ಆಗ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಆವಾಗ ಸ್ವಲ್ಪ
ಇಮಿಡಿಯೇಟ್ ಯಾವುದನ್ನು ಒಂದು ಎರಡು ವರ್ಷ ಒಳಗೆ ಮಾಡಿ ಇದನ್ನು ಫಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಇದ್ದರೆ ಜೀವನಕ್ಕೆ ಒಳ್ಳೆಯದು, ಬದುಕಲಿಕ್ಕೆ ತೊಂದರೆ ಇಲ್ಲ.
ಹ್ಮ್. ಅಂದ್ರೆ ಎಲ್ಲ ರೀತಿಯ ಅದೇ ಅಂದ್ರೆ ಹಣ್ಣು, ತರಕಾರಿ ಎಲ್ಲ ವೆರೈಟಿಯ ಗಿಡ
ಹಾಂ, ಒಂದು ನಾಲ್ಕೈದು ವೆರೈಟಿ ಹೆಚ್ಚು ಕಮರ್ಷಿಯಲ್ ಮಾಡಲಿಕ್ಕೆ ಆಗ್ತದೆ.
ಆಗುದು.
ಹಣ್ಣು ಮತ್ತೆಲ್ಲ ಇದ್ದರೆ ತಿಂದು ಬಿಸಾಡಬೇಕಷ್ಟೇ, ಹಕ್ಕಿಗಳಿಗೆ ಆಗ್ತದೆ ಇದು.
ಹೌದು. ಹೌದು.
ಯಾವುದು ಕೂಡ ನಿಮಗೆ ಒಂದು ನೂರು ಐವತ್ತು ಮರ ಇದ್ದು ಒಂದು ಕ್ವಿಂಟಾಲ್ ಗಟ್ಟಲೆಯಲ್ಲಿ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೆ ಮಾರ್ಕೆಟ್ ಹೇಗೆ ಮಾಡೋದು ಅದನ್ನು?
ಹ್ಮ್. ಹೌದು.
ನಾವು ಐದು ಕಿಲೋ ಇಟ್ಕೊಂಡು ಹೋದರೆ ಮಾರ್ಕೆಟ್ ಮಾಡಲಿಕ್ಕೆ ಆಗೋದಿಲ್ಲ.
ಉದಾಹರಣೆ ಈ ಹಲಸಿನ ಹಣ್ಣು.
ಹಲಸಿನ ಹಣ್ಣು ಅದು ಅದು ಕ ಸ್ವಲ್ಪ ಕಷ್ಟ. ಅದು ಅದನ್ನು ಸುಲಿಬೇಕು, ಮಾಯಣೆ ಇರ್ತದೆ, ಅದು ಕ್ವಾಲಿಟಿಯಾಗಿ ಮಾರ್ಕೆಟಿಗೆ ಹಾಕಬೇಕು.
ಹೌದು. ತುಂಬಾ ಕಡೆ ನಾನು ಹೇಳುದು ಕೇಳಿದ್ದೇನೆ, ಈ ಹಲಸಿನ ಹಣ್ಣಿದು ಇದರಲ್ಲಿ ಭಾರಿ ಕಷ್ಟ ಆಗ್ತದೆ.
ಕಷ್ಟ ಅಂತ ಹೇಳಿದರೆ ಅದು ಸ್ವಲ್ಪ ಶ್ರಮ ಬೇಡುವಂಥದ್ದು.
ಹೌದು.
ಮತ್ತು ಫುಡ್ ಕ್ವಾಲಿ ಫುಡ್ ಆದ ಕಾರಣ ಯಾವಾಗಲೂ ಅದು ಪೆರಿಷೇಬಲ್, ಅದು ಇನ್ ಟೈಮ್ ಅದಕ್ಕೇನು ಆಗ ಹಾಳಾಗದೆ ನೋಡಿಕೊಳ್ಬೇಕು.
ಹ್ಮ್. ಹ್ಮ್.
ಮತ್ತು ಜನರಿಗೆ ಇದು ನಮ್ಮದು ಅಂತ ಹೇಳೋ ಹುಚ್ಚು ಹಿಡಿಬೇಕು, ಸ್ವಾಭಿಮಾನ ಇರಬೇಕು. ಇದು ವಿಷ ಹಾಕದ ಹಣ್ಣು, ಇದು ನಮ್ಮ ಹಣ್ಣು ಅಂತ ಹೇಳುವಂಥ ಸ್ವಾಭಿಮಾನ ಬೇಕು.
ಹಾ.
ಅದು ಬಿಟ್ಟು ಅದಿದ್ದರೆ ಮಾತ್ರ ಯಾವುದು ಬೆಳೀತದೆ ಅಷ್ಟೇ. ಸ್ವಲ್ಪ ಸ್ವಾಭಿಮಾನವು ಸ್ವಲ್ಪ ಹಣವು ಎರಡೂ ರೂಢಿಕೊಳ್ಬೇಕು.
ಸರಿ.
ಹಲಸಿನ ಹಣ್ಣಿಗೆ ಅಂತೂ ಸ್ವಾಭಿಮಾನ ಬೇಕು.
ಬೇಕೇ ಅಲ್ಲ.
ತಿನ್ ತಿನ್ನಬೇಕು, ಕರಗಿಸಬೇಕು, ಒಳ್ಳೆ ಓಡಬೇಕು. ಮಕ್ಕಳಿಗೆ, ದುಡಿಯುವ ಮಕ್ಕಳಿಗೆ ಅದು ಏನೂ ಆಗೋದಿಲ್ಲ.
ಹೌದು. ಹೌದು.
ದುಡಿಯದ ಮಕ್ಕಳಿಗೆ ಹಲಸಿನ ಹಣ್ಣು ಜೀರ್ಣ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು.
ಹೌದು.
ಹಾಗೆ ಅಂಥ ಪ್ರಾಬ್ಲಮ್ ಉಂಟು.
ಹೌದು.
ಮತ್ತು ಒಳ್ಳೆ ಎಣ್ಣೆಯಲ್ಲಿ ಕಾಯಿಸಿದರೆ, ತೆಂಗಿನ ಎಣ್ಣೆಯಲ್ಲಿ ಕಾಯಿಸಿದರೆ ಜೀರ್ಣಕ್ಕೆಲ್ಲ ಒಳ್ಳೆಯದು.
ಚಿಪ್ಸು ಅದು ಇದೆಲ್ಲ ಈಗ ಮಾಡಿ ತುಂಬ ಜನ ಅದನ್ನೇ ಮಾಡ್ತಾ ಇದ್ದಾರೆ ಈಗ ಬಿಸ್ನೆಸ್ ಆಗಿ, ಚಿಪ್ಸ್ ಇದೆಲ್ಲ ಮಾಡ್ತಾರೆ.
ಓಕೆ, ಹಾಂ, ಹೌದೌದು.
ಸರ್, ಈಗ ಅಂದರೆ ಈಗ ನಿಮ್ಮ ಈ ಫಾರ್ಮ್ಗೆ ಇದು ಮಾಡಬೇಕಂದ್ರೆ, ಅಂದರೆ ಸಂಪರ್ಕಿಸಬೇಕಂದ್ರೆ ಹೇಗೆ ಸಂಪರ್ಕಿಸಬೇಕು, ಹಾಗೆ ಎಲ್ಲೆಲ್ಲಿ ಬ್ರ್ಯಾಂಚ್ಗಳಿವೆ ಅದನ್ನು ಕೂಡ ನೀವು ಹೇಳಿ.
ನಮ್ಮದು ಇನ್ನೊಂದು ಬ್ರಾಂಚಿ ಹೆಬ್ರಿ ಹತ್ತಿರ ಸೀತಾನದಿ ನರ್ಸರಿ ಅಂಥೇಳಿ ಉಡುಪಿ ತಾಲೂಕಿನಲ್ಲಿ, ಉಡುಪಿ ಕಾರ್ಕಳ ಜಿಲ್ಲೆ, ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನಲ್ಲಿದೆ.
ಹ್ಞೂ. ಹ್ಞೂ, ಕಾರ್ಕಳ. ಕಾರ್ಕಳ.
ಹೈವೇ ಪಕ್ಕದಲ್ಲಿದೆ. ಮೇನಾಗಿ ಆಗುಂಬೆಗೆ ಹೋಗುವ ಹೈವೇ ಹೈವೇಯಲ್ಲೇ ಇದೆ ಅದು ಕೂಡ.
ಹ್ಞೂ.
ಅದು ಎರಡೇ ಬ್ರಾಂಚ್, ಇಲ್ಲಿ ಒಂದು ಮೈನ್, ಅದು ಅಲ್ಲಿ ಬ್ರಾಂಚ್. ಅದು ಕೂಡ ಇದಕ್ಕಿಂತ ಸ್ವಲ್ಪ ದೊಡ್ಡದೇ ಇದೆ, ನೋಡುವಾಗ ಇದಕ್ಕಿಂತ ಸ್ವಲ್ಪ ದೊಡ್ಡದೇ ಇದೆ. ವೇಣುಗೋಪಾಲ್ ಅದರ ಮ್ಯಾನೇಜ್ಮೆಂಟ್ ಎಲ್ಲ ವೇಣುಗೋಪಾಲ್ ಮಾಡ್ತಾ ಇದ್ದಾರೆ.
ಹ್ಞೂ. ಅಲ್ಲಿ ಹೋಗ್ಬೋದು ಅಥವಾ puttur ಗೆ ಕೂಡ ಬರ್ಬೋದು.
putturಗೆ ಹತ್ತಿರ ಇದ್ದವರಿಗೆ putturಗೆ ಬರ್ಬೋದು, ಅಲ್ಲಿ ಹತ್ತಿರ ಇದ್ದವರಿಗೆ ಅಲ್ಲಿ ಬರ್ಬೋದು.
ಇಲ್ಲದಿದ್ದರೆ ಅಂದರೆ ಆರ್ಡ್ರ್ ಮಾಡುವವರು ಇದ್ದಾರಾ ಕಳಿಸಿಕೊಡುವ?
ಆರ್ಡ್ರ್ ಮಾಡು ಆರ್ಡ್ರ್ ಮಾಡಿದರೆ ಕೆಲವು ಕಳಿಸ್ತಾರೆ.
ಹಾಂ.
ಕಳಿಸಲಿಕ್ಕೆ ಆಚೆ ದೊಡ್ಡದಿದ್ದರೆ ಕಳಿಸ್ತೇವೆ ನಾವು, ಬರೇ ಸಣ್ಣದಾದರೆ ಅದಕ್ಕೆ ಚಾರ್ಜ್ ಬೀಳ್ತದೆ.
ಹ್ಞೂ. ಹೌದು, ಚಾರ್ಜ್ಗಳು ಕೂಡ. ಹೌದು.
ಚಾರ್ಜ್ ಕಳಿಸುವ ವ್ಯವಸ್ಥೆ ಉಂಟು. ಹೆಚ್ಚಾಗಿ ಅವನದೇ ಡೈರೆಕ್ಟಾಗಿ ಅವನೇ ಡೀಲ್ ಮಾಡ್ತಾನೆ. ನಾನೀಗ ಹೆಚ್ಚು ಡೀಲ್ ಮಾಡ್ತಾ ಇಲ್ಲ ಈಗ.
ಸರ್, ಈಗ
As a retired man.
ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳಿ ಸರ್.
ಫ್ಯಾಮಿಲಿ ನಾವು ಕೃಷಿಕರು, ಕೃಷಿಕರು ಮತ್ತು ಪುರೋಹಿತರು ಹೇಳುದಿದ್ರೆ.
ಹ್ಮ್. ಓಹ್
ಸುಮಾರು ಎಷ್ಟು ವರ್ಷ ಆಯಿತು ಗೊತ್ತಿಲ್ಲ, ಒಂದು ಮುನ್ನೂರು ವರ್ಷದ ಹಿಂದಿನ ಹಿಸ್ಟ್ರಿ ಇದೆ ನಮಗೆ ಪೌರೋಹಿತ್ಯ ಮತ್ತು ಕೃಷಿಯಲ್ಲಿ.
ಓಹ್
ಹಾಗೆ ನಮ್ಮ ಜೀವನದ ಕಾರಣ ಅದನ್ನೇ ಆರಿಸಿಕೊಂಡಿದ್ದೇವೆ.
ಹ್ಮ್.
ಹಿರಿಯರ ಭೂಮಿ ಉಂಟು, ಅದನ್ನು ಬಿಟ್ಟು ಹೋಗೋದಕ್ಕಿಂತ ಅದರಲ್ಲಿ ದುಡಿಯುವುದು ಒಳ್ಳೆಯದು ಅಂತ ಹೇಳುವಂಥ ಒಂದು ಕಲ್ಪನೆ.
ಈಗ ಅನೇಕ ಜನ ಅದೇ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಎಲ್ಲಿಯೋ ಒಂದು ಕಡೆ ಸಿಟಿ ಬೇಕು, ಅದು ಶಿಕ್ಷಣಕ್ಕಾಗಿರ್ಬೋದು, ಯಾವುದೋ ಒಂದಕ್ಕಾಗಿರ್ಬೋದು, ಸಿಟಿ ಬೇಕು ಅಂತ ಹೇಳುವ ಕಾರಣಕ್ಕೆ ಈ ಭೂಮಿಯನ್ನ ಮಾರಾಟ ಮಾಡಿ ಹೋಗ್ತಾ ಹೋಗ್ತಾ ಇರುವಂತ ತುಂಬಾ ಕಡೆ ನೋಡ್ತಾ ಇರ್ಬೋದು ನಾವು.
ಭೂಮಿ ಇಲ್ಲಿ ಪ್ರೀತಿ ಇದ್ದರೆ ಮಾತ್ರ ನಾವು ಜೀವಿಸಲಿಕ್ಕೆ ಆಗ್ತದಷ್ಟೇ. ಯಾವುದೇ ನಾವು ಬಿಸಿಲಿಗೆ ಹೋಗಲಿಕ್ಕಿಲ್ಲ, ಯಾವುದೇ ಬೆವರು ಹರಿಬಾರದು, ಎ ಸಿ ರೂಮಲ್ಲೇ ಕೂತುಕೊಳ್ಬೇಕು ಅಂತ ಹೇಳುವವರಿಗೆ ಕೃಷಿ ಆಗಲಿಕ್ಕಿಲ್ಲ.
ಹ್ಮ್.
ಆದರೆ ಜೀವನ ಅಂತ ಹೇಳುವಂಥದ್ದು ಎ ಸಿ ಹಾಕಿಕೊಂಡು ಕಾರ್ನಲ್ಲಿ ಹೋದರೂ ಸಫಕೇಶನ್ ಆಗಿ ಆಕ್ಸಿಜನ್ ಕಮ್ಮಿಯಾಗಿ ಸತ್ತೋದವರಿದ್ದಾರೆ.
ನಿಜ.
ಹಾಗೆ ನಮ್ಮ ರೈತರಲ್ಲಿ ಅಂಥ ಪರಿಸ್ಥಿತಿ ಇಲ್ಲ. ದಿವಸಾಲು ತೋಟಕ್ಕೆಲ್ಲ ಹೋದರೆ ನಮಗೆ ಒಳ್ಳೆ ಆಕ್ಸಿಜನ್ ಸಿಗ್ತದೆ, ಹೊಸ ಫ್ರೆಶ್, ಎಷ್ಟು ಫ್ರೆಶ್ ಸಾಧ್ಯ ಉಂಟು ಅಷ್ಟು ಫ್ರೆಶ್ ಆಕ್ಸಿಜನ್ ಸಿಗ್ತದೆ.
ಹೌದು
ಆರೋಗ್ಯ, ನಮ್ಮ ಶರೀರ ಗಟ್ಟಿಯಾಗಿರ್ತದೆ. ಸಾಮಾನ್ಯವಾಗಿ ಗಟ್ಟಿಯಾದ ದೀರ್ಘಾಯುಷಿಗಳಾಗಿರ್ತಾರೆ ಈ ಕೃಷಿಯವರು.
ಹೌದು ಹೌದು.
ಇದು ಎರಡು ದೃಷ್ಟಿಯಲ್ಲಿ ನೋಡಿದರೆ ನಾವು ಕೃಷಿಗೆ
ನಾನು ಎಷ್ಟೋ ಅಂದ್ರೆ ಈ ಹೊನ್ನಾವರ ಸೈಡ್, ನಮ್ಮ ಉತ್ತರ ಕನ್ನಡ ಸೈಡ್ ಏನಾಗಿದೆ ಈಗ ಅಂತ ಹೇಳಿದ್ರೆ, ನೀವು ಇದ್ದ ಕೃಷಿ ಭೂಮಿಗಳೆಲ್ಲ ಅಲ್ಲಿರುವ ಮನೆಗಳಿಗೆ ಬೀಗ, ಆ ಭೂಮಿಗಳೆಲ್ಲ ಮಾರಾಟ ಆಗಿದೆ.
ಹ್ಮ್ ಹ್ಮ್
ಈ ರೀತಿಯಾದಂಥ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ತಂದೆ ತಾಯಿಗಳಿಗೆ ಏಜ್ ಆಯಿತು, ಕೃಷಿಯನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ತುಂಬಾ ಕಷ್ಟ.
ಹ್ಮ್
ಮಕ್ಕಳು ಬೆಂಗಳೂರಲ್ಲಿದ್ದಾರೆ, ಸೊ ಎಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ, ಈ ಭೂಮಿ ಮಾರಾಟ ಆಗ್ತಾ ಇದೆ.
ಹಣಕ್ಕೆ ಅತಿ ಪ್ರಾಧಾನ್ಯತೆ ಆಯಿತು ಜೀವನದಿಂದ ಹೆಚ್ಚು.
ಕರೆಕ್ಟ್, ನಿಜ.
ಹೇಳುದಿದ್ರೆ ಗಂಡ ಎಷ್ಟು ತರ್ತಾನಂತೇಳಿ ಹೆಂಡತಿ ಕ್ವಶನ್ ಹಾಕುವಂಥ ಪ್ರಶ್ನೆ ಆಗಿದೆ. ಹೆಂಡತಿಗೆ ಏನು ಗಳಿಕೆ ಉಂಟು ಅಂತೇಳಿ ಗಂಡ ಕ್ವಶನ್ ಹಾಕುವಂಥ ಪ್ರಶ್ನೆ. ಇಬ್ಬರು ರಾ ಇದು ಪೂರಾ ದುಡಿಯುವುದಷ್ಟೇ ಹೊರತು ನಾವು ಜೀವನವನ್ನು ಯಾವಾಗ ಅನುಭವಿಸಬೇಕು ಅಂತ ಹೇಳುವಂಥ ಪ್ರಶ್ನೆ ಯಾರೂ ಹಾಕಿಕೊಳ್ತಾ ಇಲ್ಲ.
ನಿಜ. ಸತ್ಯ.
ಈ ಹಣಕ್ಕೆ ಅತ್ಯಂತ ಪ್ರಾಧಾನ್ಯತೆ ಯಾವುದಕ್ಕಾದರೂ ಕೊಟ್ಟರೆ ನಮ್ಮ ಜೀವನ ಎಲ್ಲಿಯೋ ಸ್ಟಾಪ್ ಆಗತ್ತೆ.
ಕರೆಕ್ಟ್, ಖಂಡಿತ.
ಆದ ಕಾರಣ ಹಣವೂ ಬೇಕು, ಜೀವನವೂ ಬೇಕು.
ಹೌದು
ಜೀವಿಸಲಿಕ್ಕಾಗಿ ನಾವು ಬದುಕಬೇಕು, ಜೀವಿಸಲಿಕ್ಕಾಗಿ ಹಣ ಮಾಡಬೇಕು.
ಹೌದು. ಮತ್ತೆ ಒಂದು ಗಿಡ ನೆಟ್ಟರು ಅದರಲ್ಲೂ ಅಷ್ಟು ಖುಷಿ ಇದೆ ಅಂತೇಳಿ.
ಹಾ,
ಈಗ ನಾವೇ ಒಂದು ಗಿಡ ನೆಟ್ಟಿ ಮೇಲೆ ಬರುವಾಗ ಅಯ್ಯೋ ಎಷ್ಟು ಖುಷಿ.
ಅದು ನಮ್ಮ ಮಕ್ಕಳು ಮಕ್ಕಳು ಅಲ್ಲ, ನಮ್ಮ ಮಕ್ಕಳು ನಮ್ಮ ಮಕ್ಕಳಲ್ಲಿ ನಮ್ಗೆ ಖುಷಿ ಇಲ್ಲದ್ರೆ ಆಯಾನಲ್ಲಿ ಕೆಟ್ಟು ಕೊಟ್ಟು ಹೋಗ್ಬೋದು, ಕೆಲಸವರಲ್ಲಿ ಕೊಟ್ಟು ಹೋಗ್ಬೋದು, ನೋಡಿಕೊಳ್ಳಮ್ಮ ನಾನು ಸ್ವಲ್ಪ ಸಂಬಳ ಕೊಡ್ತೇನೆ, ನನ್ನ ಮಗುವನ್ನು ನೋಡಿಕೊ ಅಂತ ಹೇಳಿ. ಆದರೆ ತಾಯಿ ನೋಡಿಕೊಂಡಾಗೆ ಆಯಾಗಳು ನೋಡಿಕೊಳ್ಳಲಿಕ್ಕೆ ಆಗೋದಿಲ್ಲ.
ಬೇರೆ ನೋಡಿಕೊಳ್ಳ ಸಾಧ್ಯವೇ ಇಲ್ಲ.
ಹಾಗೆ ನಮ್ಮ ಗಿಡಗಳನ್ನು ನಾವು ನೋಡಿಕೊಂಡಾಗೆ ಯಾರು ನೋಡಿಕೊಂಡ್ರೂ ಆಗೋದಿಲ್ಲ.
ಹೌದು. ಹ. ಕೊನೆಯದಾಗಿ ನೀವು ಏನಾದ್ರು ಹೇಳುದಿದ್ರೆ ಹೇಳಿ ವೀಕ್ಷಕ.
ಒಟ್ಟು ಕೃಷಿಕರಿಗೆ ಹಾಗೆ ಯುವ ಮನಸ್ಸುಗಳಿಗೆ ಮುಖ್ಯವಾಗಿ.
ಅದೇ ಯುವ ಮನಸ್ಸುಗಳು ಸಾಹಸಿಗಳಾಗಬೇಕು. ಸಾಹಸಿಗಳು ಅಂತೇಳಿದ್ರೆ ಹನುಮಂತನೇ ರಾಮಾಯಣದಲ್ಲಿ ಸಮುದ್ರದ ಬದಿಯಲ್ಲಿ ರಾಮೇಶ್ವರನೇ ತಲೆ ಕೆರೆದುಕೊಂಡು ಕೂತ್ಕೊಳ್ತಿದ್ದ. ಈ ಸಮುದ್ರ ದಾಟುವವರು ಯಾರು ಅಂತ ಹೇಳಿ ಅವನಿಗೆ ಜಾಂಬ ಅಂತ ಹೇಳಬೇಕಾಯಿತು. ನಿನಗೆ ಸಾಮರ್ಥ್ಯ ಇದೆ ಮಾರಾಯ, ನೀನು ಆಕಾಶಕ್ಕೆ ನೆಗೆದು ಸೂರ್ಯನೇ ನುಂಗುತ್ತೇನೆ ಅಂತೇಳಿ ಹಾರ್ತಾ ಅಂತ ಹಾರುವಂಥ ಸಾಮರ್ಥ್ಯ ಇದ್ದವ ನೀನು, ನೀನೆಲ್ಲ ಲಂಕೆ ಹೋಗಿ ಬರಲಿಕ್ಕೆ ಯಾರು ಅಂತ ಹೇಳಿದ ಮೇಲೆ ನೆನಪಾಯಿತು, ನಾನು ಹಿಂದೆ ಇಷ್ಟು ಹುಷಾರಿದ್ದೆ, ನನ್ನಲ್ಲಿ ಸಾಮರ್ಥ್ಯ ಇದೆ ಅಂತ ಹೇಳಿ.
ಇಲ್ಲಿ
ಹಾಗೆ ಈಗದ ಯುವಕರಿಗೆ ಅವರ ಸಾಮರ್ಥ್ಯ ಏನು ಅಂತೇಳಿ ತೋರಿಸುವವರು ಹೇಳುವವರು ಯಾರೂ ಇಲ್ಲ.
ನಿಜ.
ಆದ್ದರಿಂದ ಈ ಸಾಮರ್ಥ್ಯವನ್ನು ಗುರುತಿಸುವಂಥ, ಸಾಹಸವನ್ನು ಗುರುತಿಸುವಂಥ, ಸಾಹಸದಲ್ಲಿ ಆನಂದವನ್ನು ಕಾಣುವಂಥ ಯುವ ಜನ ಬೆಳೆದರೆ ಆಗ ಈ ಟ್ರೆಂಡ್ ಚೇಂಜ್ ಆಗ್ಬೋದು.
ಚೇಂಜ್. ಸೊ ಇಷ್ಟೊತ್ತು ನೀವು ಅನೇಕ ವಿಚಾರಗಳನ್ನು ಹೇಳಿದ್ರಿ, ಅದು ಕೃಷಿ ಆಗಿರ್ಬೋದು, ಬದುಕಾಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಕೂಡ ನಮಗೆ ತಿಳಿಸಿಕೊಟ್ಟಿದ್ದಾರೆ ಸರ್. Bharathavani ಯ ಪರವಾಗಿ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದಗಳು. ಹುಡುಗರು ಸಾಹಸ ಮಾಡ್ತಾ ಇದ್ದೀರಿ, ಸಾಹಸ ಮಾಡುವ ಯುವಕರನ್ನು ನಾನು ಪ್ರೀತಿಸ್ತೇನೆ.
ಧನ್ಯವಾದ.
ಆದ್ದರಿಂದ ನಿಮಗೂ ತುಂಬ ಧನ್ಯವಾದಗಳು.
ಧನ್ಯವಾದ. ಸೊ ಯಾರಿಗೆ ಯಾವುದೇ ಒಂದು ವೆರೈಟಿಯ ಗಿಡಗಳು ಬೇಕಾದಲ್ಲಿ ದಯವಿಟ್ಟು ನವನೀತ್ ನರ್ಸರಿಗೆ ಬನ್ನಿ. puttur ಇನ ಮೊಟ್ಟೆತಡ್ಕದ ಇಲ್ಲಿ ಆ, ಮುಂಡೂರು ಪಂಜಳದ ಹತ್ರ, ಪಂಜಾಳ ಜಂಕ್ಷನ್ ಹತ್ರ ಅಲ್ಲಿರುವಂಥ ನವನೀತ್ ನರ್ಸರಿಗೆ ಬನ್ನಿ, ಕೊಂಡುಕೊಳ್ಳಿ.
ಪಂಜಾಳದ ಹತ್ರ, ಪಂಜಾಳ ಜಂಕ್ಷನ್ ಇದು ನೆಕ್ಸ್ಟ್ ಪಂಜಾಳ.
ಹಾಗೆ ಜೊತೆಗೆ ಇವರ ಜೊತೆ ಕೂಡ ಮಾತಾಡ್ಬೋದು, ಸಲಹೆಯನ್ನು ಕೂಡ ಪಡಿಬಹುದು, ಯಾವ ರೀತಿ ಗಿಡವನ್ನು ಬೆಳೆಸುವಂಥದ್ದು ಪ್ರತಿಯೊಂದರ ಬಗ್ಗೆ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ.